Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ಬ್ಲಾಗಲ್ಲೇ ಹೇಳಿದೆ ನಾನು, goravanahalli ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಮತ್ತು ಮೇಘನ ಫ್ಯಾಮಿಲಿ ಅಂಥೇಳಿ. ಸೊ ಅದರದ್ದೇ ಕಂಟಿನ್ಯೂಷನ್ vlog ಇದು. ಮಾರ್ನಿಂಗ್ ಹೋಗ್ತಾ ಸನ್ರೈಸ್ ಆಗ್ತಾ ಇತ್ತಲ್ವ, ಸೊ ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಮಾಡಿದಂಥದ್ದು. ಇದು ಬಂದ್ಬಿಟ್ಟು ಜೋಡಿ ಮುನೇಶ್ವರ ಟೆಂಪಲ್ ಇದೆ ನೋಡಿ, ಅದು ಆರೆಂಜ್ ಕಲರ್ ಬಿಲ್ಡಿಂಗ್ ಏನು ಕಾಣ್ತದೆ ಅದು ಅದರ ಆಪೋಸಿಟ್ ಚೆನ್ನಾಗಿ ಕಾಣ್ತಾ ಇತ್ತು, ಬಟ್ ಮೊಬೈಲಲ್ಲಿ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ. ಅಲ್ಲಿಂದ ಬಗ್ಲುಗುಂಟೆಗೆ ಹೋದ್ವಿ. ಅಲ್ಲಿ ಮೇಘನ ಮತ್ತು ಜೀವನ್ ಕೂಡ ಆ್ಯಡ್ ಆದರು. ಸೊ ಅವ್ರು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾವು ಅವ್ರ ಹಿಂದೆ ಹೋಗ್ತಾ ಇದ್ದೀವಿ. ನಾವು ಹಾಕ್ಕೊಂಡು ಹೋಗಿದ್ದು ಗೂಗಲ್ ಮ್ಯಾಪು ದೊಡ್ಡಬಳ್ಳಾಪುರ ಕಡೆಯಿಂದ ಹೋಗೋಣ ಅಂತ. ಸೊ ಇಬ್ಬರು ಕರೆಕ್ಟಾಗಿ ಒಂದೇ ಇದರಲ್ಲಿ ಹೋಗ್ತಾ ಇದ್ವಿ. ಹೋಗ್ತಾ ಹೋಗ್ತಾ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಗಿಡ ಮರಗಳು, ಮತ್ತು ಮಾರ್ನಿಂಗ್ ಟೈಮು ಬಿಸಿಲು, ಎಳೆ ಬಿಸಿಲು ಮತ್ತು ತಂಪಾದ ವಾತಾವರಣ, ಗಿಡ ಮರಗಳಿದ್ದಿದ್ರಿಂದ ಒಂಥರ ಕೂಲಾಗಿ ಚೆನ್ನಾಗಿತ್ತು. ಹೋಗುವಾಗ ಅಷ್ಟೇನು ಗೊತ್ತಾಗಲಿಲ್ಲ. ಹೋಗ್ತಾ ಹೋಗ್ತಾ ಅಲ್ಲೊಂದು ಹೈವೇ ಬರುತ್ತೆ. ಆ ಬ್ರಿಡ್ಜ್ ಕೆಳಗಡೆ ಬಂದಾಗ ನಮಗೆ ಗೂಗಲ್ ಮ್ಯಾಪು ಇದು ದಾರಿ ತೋರಿಸೋದೇ ಸ್ಟಾಪ್ ಮಾಡಿಬಿಡ್ತು. ಸೊ ಹೆಂಗೆ ಹೋಗ್ಬೇಕಂತಾನೆ ಕನ್ಫ್ಯೂಸ್ ಆಯಿತು. ಮೇಘನಾ ಜೀವನ್ ಕೂಡ ಕಾಲ್ ಎತ್ತುತ್ತಾ ಇರಲಿಲ್ಲ. ಅದಾದಮೇಲೆ ಅಲ್ಲೇ ಇರ್ತಾರಲ್ಲ ಹಳ್ಳಿಯವ್ರನ್ನ ಕೇಳಿದ್ದಕ್ಕೆ ಅವ್ರು ಈ ಥರ ಹೋಗಿ ಇದ್ರೊಳಗಡೆ ಹೋದರೆ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ goravanahalli ಹೋಗೋ ದಾರಿ ಅಂತ. ಹಂಗೆ ಒಳಗಡೆ ಹೋಗಿ ಸ್ವಲ್ಪ ಮಣ್ಣು ರೋಡ್ ಸಿಗುತ್ತೆ, ಅಲ್ಲಿ ಹೋಗ್ಬೋದು ಅಂಥೇಳಿ. ಸೊ ಇಲ್ಲಿ ಒಂದು ಕಡೆ ನಾವು ನಿಲ್ಲಿಸ್ಕೊಂಡ್ವಿ, ಯಾಕೆಂದರೆ ಮೇಘನಾ ಜೀವನ್ ಬೇರೆ ಕಡೆ ಹೋಗ್ಬಿಟ್ಟಿದ್ರು. ಸೊ ಹಂಗಾಗಿ ಅವ್ರೇನಾದ್ರು ಬರ್ತಾರಾ ಅಂತ ವೆಯ್ಟ್ ಮಾಡ್ಕೊಂಡು ನಾವು ಅಲ್ಲಿ ನಿಂತ್ಕೊಂಡ್ವಿ. ಆಮೇಲೆ ಮೇಘನ ಕಾಲ್ ಮಾಡಿ, ಅಕ್ಕ ನೀವು ಹೋಗಿ, ನಾವು ಬರ್ತೀವಿ ನಿಮ್ಮ ಹಿಂದೆ ಅಂತ ಅವಳು ಹೇಳಿದ್ಲು ಅಂದ್ಬಿಟ್ಟು ಮತ್ತೆ ಹೊರಟ್ವಿ ನಾವು. ಸೊ ನೋಡ್ಬೋದು ಮುಂದಕ್ಕೆ ಹೋಗ್ಬಿಟ್ಟಿದ್ವಿ. ಮತ್ತೆ ಹಿಂದಕ್ಕೆ ಬಂದು ನಾನು ಅದು ಏನಕ್ಕೆ ಅಂದರೆ ಅಲ್ಲೊಂದು ಬೋರ್ಡ್ ಹಾಕಿದ್ರು, goravanahalliಗೆ ದಾರಿ ಅಂತೇಳಿ ಬೋರ್ಡ್ ಹಾಕಿದ್ರು. ಅದಕ್ಕೆ ನಾನು ರೀ ಬೋರ್ಡ್ ಈ ಕಡೆ ಇದೆ, ಲೊಕೇಶನ್ ಈ ಕಡೆ ತೋರಿಸ್ತಾ ಇದೆಯಲ್ರಿ ಅಂತ ಅಂದಾಗ ಅಲ್ಲಿರೋರ್ನ ಕೇಳಿದ್ವಿ. ಸೊ ರೋಡೆಲ್ಲ ಮಾಡ್ತಾ ಇದ್ದಾರೆ ಇನ್ನೂ ಕೂಡ ಅಲ್ಲಿ ಒಂದಷ್ಟು, ಅಂದರೆ ಎಲ್ಲ ಕಡೆ ಚೆನ್ನಾಗಿತ್ತು, ಬಟ್ ಒಂದು ಎರಡು ಕಡೆ ಮಾತ್ರ ಒಂದೊಂದು ಎರಡೆರಡು ಕಿಲೋಮೀಟ್ರಷ್ಟು ದೂರ ಇದು ಜಲ್ಲಿಕಲ್ಲೆಲ್ಲ ಹಾಕ್ಬಿಟ್ಟಿದ್ರು. ಅಲ್ಲಿ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆ ಥರ ಅನ್ನಿಸ್ತು. ಸೊ ನಾವು ಬಿಟ್ಟಿದ್ದು ಮನೆ 7 ಗಂಟೆ, ಅಲ್ಲಿ goravanahalliಗೆ ಹೋಗಿ ತಲುಪೋ ಅಷ್ಟರಲ್ಲಿ ಆಲ್ಮೋಸ್ಟ್ 9:45 ಆಗಿತ್ತು. ಸೊ ಆ ಮಣ್ಣು ರೋಡ್ ಇಲ್ಲ ಅಂದಿದ್ರೆ ಇನ್ನೂ ಬೇಗನೆ ಹೋಗಿ ತಲುಪ್ತಾ ಇದ್ವಿ ಅಂತ ಅಂದ್ಕೊಳ್ತೀನಿ. ಸೊ ಬೆಳಗ್ಗೆ ಬೆಳಗ್ಗೆನೆ ಬಿಟ್ಟಿದ್ದಕ್ಕೆ ನಮಗೆ ಅಷ್ಟೊಂದೇನೋ ಬಿಸಿಲಿಂದು ಇದು ಟಚ್ ಆಗಲಿಲ್ಲ. ಆರಾಮಾಗಿ ಹೋಗುವಾಗ ಹೋಗ್ಬಿಟ್ವಿ ದೇವಸ್ಥಾನಕ್ಕೆ. ಸೊ ಒಂದೊಂದ್ಸಲ ಏನು ಗೊತ್ತಾ, ನಾವು ಗೂಗಲ್ ಮ್ಯಾಪ್ನೂ ನೆಚ್ಕೊಳಕ್ಕಾಗಲ್ಲ, ಅದು ಎಲ್ಲಾದರೂ ಈ ಥರ ಮಿಸ್ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಅಲ್ಲೇ ಹತ್ರದಲ್ಲಿ ಇರ್ತಾರಲ್ಲ ಅವ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕು. ಸೊ ಹಂಗೆ ಹಿಂಗೆ ಮಾಡಿ ನಾವು goravanahalliಗೆ ಹೋಗಿ ತಲುಪಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಸೊ ಎಷ್ಟು ವರ್ಷದಿಂದ ಅಂದ್ಕೊಂಡು ಅಂದ್ಕೊಂಡು ಹೋಗೋಕ್ಕಾಗಿರ್ಲಿಲ್ವಲ್ಲ ಹೋಗೋಕ್ಕಾಗಿರ್ಲಿಲ್ವಲ್ಲ ಅಂದ್ಕೊಂಡು ಕಡೆಗೂ ಕೂಡ ನಾವು goravanahalli ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋಗಿದ್ದು 9 o'clock ಆದರೂ ಎಷ್ಟೊಂದು ಗಾಡಿಗಳು ಎಲ್ಲ ದರ್ಶನ ಮಾಡ್ಕೊಂಡು ರಿಟರ್ನ್ ಬರೋರು ಎಷ್ಟು ಜನ, ದರ್ಶನಕ್ಕೆ ಹೋಗ್ತಾ ಇದ್ದವ್ರು ಎಷ್ಟೊಂದು ಜನ. ಸೊ ನಾವು ಮಾರ್ನಿಂಗೇ ಹೋಗಿದ್ರಿಂದ ಬೇಗನೆ ದರ್ಶನ ಆಯಿತು.
ಮತ್ತು ಆರಾಮಾಗಾಯಿತು. ಅಲ್ಲೇ ದೇವಸ್ಥಾನದ ಒಳಗಡೆ ಒಂದು 5-5 ನಿಮಿಷ ನಿಂತ್ಕೊಂಡು ನಿಂತ್ಕೊಂಡು ದೇವ್ರನ್ನ ನೋಡ್ಕೊಂಡು ಬಂದಿದ್ದಾಯಿತು. ಸೊ ಹಾಗೆ ಹೊರಗಡೆಯಿಂದ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ, ಇಲ್ಲಿ ನಿಮಗೂ ಕೂಡ goravanahalli ಲಕ್ಷ್ಮೀದು ದರ್ಶನ ಆಗಲಿ ಅಂತ. ಸೊ ಎಷ್ಟರ ಮಟ್ಟಿಗೆ ಅದು ಬಂದಿದೆ ನಂಗೆ ಗೊತ್ತಿಲ್ಲ, ಕರೆಕ್ಟಾಗಿ ಅಂದರೆ ಕ್ಯಾಪ್ಚರ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ ಅಲ್ಲಿಂದನೇ ಝೂಮ್ ಮಾಡಿ ನಾನು ಕ್ಯಾಪ್ಚರ್ ಮಾಡ್ಕೊಂಡ್ವಿ ವಿಡಿಯೋನ. ಸೊ ಅಂದರೆ ಹೊರ್ಗಡೆಯಿಂದನೂ ನಿಂತ್ಕೊಂಡು ಆರಾಮಾಗಿ ಎಷ್ಟೋ ತನಕ ದೇವ್ರ ದರ್ಶನ ಮಾಡಿ ನಾವು ನಿಂತ್ಕೊಂಡು ನೋಡ್ಕೊಳ್ಬೋದು ದೇವರನ್ನ. ಒಳಗಡೆ ಕೂಡ ಆರಾಮಾಗಿ ಬಿಡ್ತಾರೆ. ಸೊ ಮೊದಲೆಲ್ಲ ಹೋದಾಗ ನಾವು ಅಲ್ಲೇ ದೇವ್ರ ಮುಂದೆನೇ ಕೂತು ಮಡ್ಲಕ್ಕಿ ಕೊಡ್ತಾಯಿದ್ವಿ. ಬಟ್ ಇವಾಗ ಲೈನಲ್ಲಿ ಹೋಗುವಾಗಲೇ ಮಡ್ಲಕ್ಕಿ ಎಲ್ಲ ತೊಗೊಂಡ್ಬಿಡ್ತಾರೆ. ಮತ್ತು ಅಲ್ಲಿ ಮುಂದೆ ಹೋದಾಗ ಇನ್ನೊಂದು ಉತ್ಸವ ಮೂರ್ತಿ ಇಟ್ಟಿರ್ತಾರೆ, ಅಲ್ಲಿ ಪೂಜೆ ಸಾಮಾನೆಲ್ಲ ಕೊಟ್ಟರೆ ಅವರು ಪೂಜೆ ಮಾಡಿ ಕೊಡ್ತಾರೆ. ಸೊ ಈ ಥರ. ಮತ್ತು ಮಡ್ಲಕ್ಕಿಗೆ ಏನು ನಾನು ಬಳೆ ತೊಗೊಂಡೋಗಿದ್ದೆ ಅದನ್ನು ಕೂಡ ಅವರು ದೇವ್ರ ಮುಂದೆ ಇಟ್ಬಿಟ್ಟು ನಮಗೆ ರಿಟರ್ನ್ ಕೊಟ್ಟರು. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾನು ಮುಂಚೆ ಹೋಗಿದ್ದಕ್ಕೂ ಈಗ ಹೋಗಿದ್ದಕ್ಕೂ ಏನು ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ. ಬಟ್ ಏನಂದರೆ ದೇವಸ್ಥಾನ ಸ್ವಲ್ಪ ದೊಡ್ಡದು ಮಾಡಿದ್ದಾರೆ ಅಷ್ಟೇ. ದೊಡ್ಡದು ಮಾಡ್ತಾ ಇದ್ದಾರೆ, ಇನ್ನೂ ದೊಡ್ಡದು ಮಾಡ್ತಾ ಇದ್ದಾರೆ. ಮತ್ತು ಮುಂದೆ ಎಲ್ಲ ಗೋಲ್ಡನ್ ಏನಿದೆ ಅಲ್ಲ ಅದೆಲ್ಲ ಇರಲಿಲ್ಲ ನಾನು ಆ ಟೈಮಲ್ಲಿ ಹೋದಾಗ. ಸೊ ಇವಾಗ ಅದೆಲ್ಲ ಎಕ್ಸ್ಟ್ರಾ ಹಾಕಿದ್ದಾರೆ. ಒಂಥರ ಖುಷಿ ಆಯಿತು ದೇವ್ರು ನೋಡಿ. ನಾನು ಯಾವಾಗಲೂ ಫೋಟೋದಲ್ಲಿ ನೋಡ್ತಾ ಇದ್ದೆ, ಇವಾಗ ಡೈರೆಕ್ಟಾಗಿ ನೋಡಿ ನನಗೆ ತುಂಬ ಖುಷಿ ಆಯಿತು. ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ಸೊ ಅಲ್ಲಿ ಬಂದ್ಬಿಟ್ಟು ಇನ್ನೊಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ರಂಗನಾಥ ಸ್ವಾಮಿ, ಸಾರಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ. ಅಲ್ಲೊಂದು ಮದುವೆ ಕೂಡ ನಡೀತಾ ಇತ್ತು. ಗಂಡು ಹೆಣ್ಣು ನೋಡಿಕೊಂಡು ನನಗೂ ಖುಷಿ. ಏನಂದರೆ ಹೊಸ ಮದುವೆ ಹೆಣ್ಣು ಗಂಡನ ನೋಡಬೇಕಂದ್ರೆ ಒಂಥರ ಖುಷಿ. ನಾನಂತೂ ಹೋಗಿ ಬಗ್ಗಿ ನೋಡ್ಕೊಂಡು ಬಂದೆ, ಜೋಡಿ ತುಂಬಾ ಚೆನ್ನಾಗಿತ್ತು. ಸೊ ಈ ಥರ ದೇವಸ್ಥಾನಗಳಲ್ಲಿ ಮದುವೆ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ನನಗಂತೂ ನಿಜ ತುಂಬಾ ಇಷ್ಟ ದೇವಸ್ಥಾನಗಳಲ್ಲಿ ಈ ಥರ ಮದುವೆ ಮಾಡ್ಕೊಳ್ಳೋರು ನೋಡೋದು.
ಬನ್ರಿ ಈ ಕಡೆ. ನಾವು ಬಂದಿರೋದು goravanahalliಗೆ. 10 ಗಂಟೆಗೆ ಬಂದ್ವಿ ಅಲ್ಲ ರೀ? ಅಂದರೆ ಅಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿರ್ಲಿಲ್ಲ, ಹಂಗಾಗಿ 10 ಗಂಟೆ ಆಯಿತು ಬರೋಕ್ಕೆ. ಜನ ಯಾರೂ ಇಲ್ಲ ಇವಾಗ, ಏನು ಅಷ್ಟೊಂದು ರಶ್ ಇಲ್ಲ, ಆರಾಮಾಗಿದೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. 16 ವರ್ಷ ಆದಮೇಲೆ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ ನಾನು. ಮದುವೆಗೆ ಮುಂಚೆ ಬಂದಿದ್ದೆ, ಮದುವೆ ಆದಮೇಲೆ 15 ವರ್ಷ ಆಗೋಯ್ತು. ಸೊ ದೇವ್ರ ದರ್ಶನ ಆಯಿತು, ತುಂಬ ಖುಷಿ ಆಯಿತು ನನಗೆ.
ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಅಲ್ಲಿಂದ ಗ್ರಾಮ ದೇವತೆ ಮಾರಿಕಾಂಬ ದೇವಸ್ಥಾನ ಕೂಡ ಇದೆ. goravanahalli ಲಕ್ಷ್ಮೀ ದೇವಸ್ಥಾನ ಇದೆ, ಅದ್ರ ಹಿಂಭಾಗದಲ್ಲೇ ಇರೋವಂಥದ್ದು. ಸೊ ಅಲ್ಲಿ ಹೋಗಿ ದೇವರಿಗೆಲ್ಲ ಕೈ ಮುಕ್ಕೊಂಡು ಅಲ್ಲಿ ಏನೋ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ರು ಅಂಥೇಳಿ ನಾನು ನೋಡೋಣ ಅಂಥೇಳಿ ಹೋದೆ. ಸೊ ಅಲ್ಲಿ ಬಂದ್ಬಿಟ್ಟು ಒಂದು ದೇವ್ರ ಮುಂದೆ ಒಂದು ಇದ್ರ ಥರ ಇಟ್ಟಿದ್ದಾರೆ. ಅಲ್ಲಿ ಕೈನ ಈ ರೀತಿ ಜೋಡಿಸಿ ಇಟ್ಕೊಂಡ್ರೆ ಅದು ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಅದನ್ನು ಆ ಥರ ಕೈ ಇಟ್ಕೊಂಡ್ರೆ ಹೋಗಿ ಜಾಯಿನ್ ಆಗುತ್ತಂತೆ, ಇನ್ನೊಂದು ಒಂದು ರೌಂಡ್ ಬಂದು ಜಾಯಿನ್ ಆಗುತ್ತಂತೆ. ಸೊ ಹೌದಾ, ಅದು ಈ ಥರ ಇರುತ್ತಾ ಆ ಥರ ಅಂದ್ಕೊಂಡು ನಾನು ಒಂಥರ ಕ್ಯೂರಿಯಾಸಿಟಿಲಿ ನೋಡ್ತಾ ಇದ್ದೆ. ಮೇಘನ ಟ್ರೈ ಮಾಡಿದ್ಲು, ಅವಳೇನೋ ಮನಸ್ಸಲ್ಲಿ ಇಟ್ಕೊಂಡು ಅದು ಜಾಯಿನ್ ಆಯಿತು. ನಾನು ಹಂಗೂ ಅವಳನ್ನ ಕೇಳ್ತಾ ಇದ್ದೀನಿ, ಕರೆಕ್ಟಾಗಿ ಹೇಳು ಅಂತೇಳಿ. ಇಲ್ಲ ಅಕ್ಕ ಅದೇ ಜಾಯಿನ್ ಆಯಿತು ಅಂತೇಳಿ. ಸೊ ಹೌದಾ, ಬಟ್ ನಾನು ಕೇಳೋಣ ಅಂದ್ಕೊಂಡೆ, ಏನು ಕೇಳಬೇಕು ಅಂತ ದೇವ್ರ ಮುಂದೆ ನನಗೆ ಗೊತ್ತೇ ಆಗಿಲ್ಲ. ಏನು ಕೇಳಬೇಕು, ಯಾವ ವಿಷಯದ ಬಗ್ಗೆ ಕೇಳಬೇಕು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಸೊ ಹಂಗಾಗಿ ಎಲ್ಲ ಒಳ್ಳೇದು ಮಾಡ್ಕೋ ದೇವರೇ, ಎಲ್ಲ ನಿನಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಒಳ್ಳೇದು ಮಾಡ್ಕೊಳ್ಳಿ ದೇವರು ಅಂಥೇಳಿ ದೇವ್ರನ್ನ ಕೇಳಿಕೊಂಡು ನಾನು ಬಂದೆ. ಸೊ ನನಗಂತೂ ಆಶ್ಚರ್ಯ ಆಗ್ತಾಯಿತ್ತು, ಮೇಘನ ಇಟ್ಕೊಂಡಿದ್ಲಲ್ಲ ಹೆಂಗದು ಮೂವ್ ಆಗುತ್ತೆ ಅಂತ. ಅದೇ ಥರ ಶಿವಗಂಗೆಗೆ ಹೋದಾಗಲೂ ಅಷ್ಟೇ, ಕೆಲವ್ರಿಗೆ ನೀರು ಸಿಗುತ್ತೆ, ಕೆಲವ್ರಿಗೆ ನೀರು ಸಿಗಲ್ಲ, ಆ ಥರ ಹೇಳ್ತಾಯಿದ್ರು. ಸೊ ನಾನು ಅದು ಹೆಂಗೆ ಸಾಧ್ಯ ಆ ಥರ ಅಂದ್ಕೊಂಡೆ. ನಾನು ಹೋದಾಗ, ನಾನೇ ಮದುವೆ ಆದಾಗ ಶಿವಗಂಗೆ ಹೋಗಿದ್ವಿ ನಾನು ನನ್ನ ಗಂಡ. ಸೊ ಆವಾಗಲೂ ಕೂಡ ಅಷ್ಟೇ, ನಾನು ಎಷ್ಟು ಕೈ ಹಾಕಿದ್ರೂ ನನಗೆ ನೀರೇ ಸಿಕ್ಕಿಲ್ಲ. ಅವ್ರಿಗೆ ಹಿಂಗೆ ಅಂದಿದ ತಕ್ಷಣ ನನ್ನ ಹಸ್ಬೆಂಡಿಗೆ ನೀರು ಸಿಗ್ತಾಯಿದೆ. ಅದೊಂಥರ ಆಶ್ಚರ್ಯನೇ ಅಲ್ವಾ ಅಂತ ಅನ್ನಿಸ್ತು ನನಗೆ. ಆಮೇಲೆ ತುಂಬ ಬೇಜಾರಾಗ್ಬಿಡ್ತು, ನಂಗೆ ನೀರು ಸಿಕ್ಕಲಿಲ್ವಲ್ಲ ಅಂತೇಳ್ಬಿಟ್ಟು. ಹತ್ತುವಾಗಲೇ ನನಗೆ ಓ ಅಪ್ಪ ಕಷ್ಟ ಕಷ್ಟ ಆ ಥರ ಅಂದ್ಕೊಂಡು ಹತ್ತಿದ್ನಲ್ಲ, ಅದಕ್ಕೇನಾದ್ರು ಸಿಕ್ಕಲಿಲ್ವಾ ಅಂತ ಅಳು ಬರೋ ಥರ ಆಗ್ಬಿಟ್ಟಿತ್ತು. ಆಮೇಲೆ ಅಲ್ಲಿ ಯಾರೋ ಇಬ್ಬರು ಗಂಡ ಹೆಂಡ್ತಿ ಕುತ್ಕೊಂಡಿದ್ರು, ಅವ್ರು ಇದ್ಬಿಟ್ಟು ನಿನ್ನ ಗಂಡನಿಗೆ ಸಿಕ್ಕಿದ್ಯಲ್ಲಮ್ಮ, ಅವ್ರ ಕೈಯಿಂದ ಪ್ರೋಕ್ಷಣೆ ಮಾಡಿಸ್ಕೊ ನೀನು, ಅದಕ್ಕಿಂತ ಪುಣ್ಯ ಬೇಕಾ ನಿನಗೆ ಅಂತ ಹೇಳಿದ್ರು. ಸೊ ಅವರು ಒಂಥರ ಒಳ್ಳೆಯ ಒಂಥರ ಮುತ್ತಿನಂಥ ಮಾತು ಹೇಳಿದ್ರು ನನಗೆ. ಅದೇ ಅನ್ನಿಸ್ತು, ಅವ್ರ ಕೈಯಿಂದ ನಾನು ನೀರನ್ನ ಪ್ರೋಕ್ಷಣೆ ಮಾಡಿಸ್ಕೊಂಡೆ. ಬಟ್ ನನಗೆ ಅಲ್ಲಿ ಸಿಗಲಿಲ್ಲ. ಅದೆಲ್ಲ ಒಂಥರ ಪವಾಡ ಅನಿಸುತ್ತೆ ನನಗೆ ನಿಜವಾಗ್ಲೂ, ದೇವರ ಮಹಿಮೆ ಆ ಥರ ಅನಿಸುತ್ತೆ. ಒಟ್ಟಿನಲ್ಲಿ ಏನೇ ಇದ್ದರೂ ಕೂಡ ನಾವು ಈ ಥರ ದೇವಸ್ಥಾನಗಳಿಗೆ ಹೋದಾಗ ಆ ಒಂದು ಸ್ಥಳ ಮಹಿಮೆ ಏನಿರುತ್ತಲ್ಲ, ಆ ಪಾಸಿಟಿವ್ನೆಸ್ ಅದು ನಮಗೆ ಸೇರಿಕೊಳ್ಳುತ್ತೆ. ಹಾಗಾಗಿನೇ ಈ ಥರ ದೇವಸ್ಥಾನಗಳಿಗೆಲ್ಲ ಹೋಗಿ ಆ ಒಂದು ಪುಣ್ಯ ಪಡ್ಕೊಳ್ತೀವೇನೋ ನಾವು ಆ ಥರ ಅನಿಸುತ್ತೆ ನನಗೆ. ಸೊ ಅವಳು ಟ್ರೈ ಮಾಡಿದ್ಲು, ಜಾಯಿನ್ ಆಯಿತು, ಖುಷಿ ಆಯಿತು. ಅವಳೇನು ಅಂದ್ಕೊಂಡಿದ್ದಾಳೆ ಅದೆಲ್ಲ ನೆರವೇರಲಿ, ನಮಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಕೇಳಿಕೊಂಡು ಅಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲಿ ದೇವಸ್ಥಾನ ಎದುರುಗಡೆನೇ ಇರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಅಲ್ಲಿ ಹೋಗ್ಬಿಟ್ಟು ದೇವ್ರಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಕಮಲಮ್ಮ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಫಸ್ಟು ನಾನು ಮುಂಚೆ ಹೋದಾಗ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಅದೆಲ್ಲ ಇರಲಿಲ್ಲ. ಇವಾಗ ಅದನ್ನೆಲ್ಲ ಮಾಡಿರುವಂಥದ್ದು. ಕಮಲಮ್ಮನ ದೇವಸ್ಥಾನ ಮಾತ್ರ ಇತ್ತು. ನಾನು ಹೋಗೋಕ್ಕೆ ಒಂದು ವರ್ಷ ಮುಂಚೆನೋ ಅಲ್ಲಿದ್ದಂಥ ಅಜ್ಜಿ ತೀರ್ಕೊಂಡಿದ್ರು. ಸೊ ಬಟ್ ನಾನು ಹೋದಾಗ ಇರಲಿಲ್ಲ, ನಾನು ನೋಡಿಲ್ಲ ಅವರನ್ನು ಯಾವಾಗ್ಲೂ. ಅಲ್ಲಿ ಈ ಒಂದು ದೇವಸ್ಥಾನಕ್ಕೆ ಹೋದಾಗ ನಮಗೆ ಅಲ್ಲಿ ಫೋಟೋ ಕೊಟ್ಬಿಟ್ಟು ಮತ್ತು ಕರಿಮಣಿ ಕೊಡ್ತಾಯಿದ್ರು. ಸೊ ಅಜ್ಜಿ ಇದ್ದಾಗ ಮದುವೆ ಆಗದೆ ಇರೋ ಹೆಣ್ಮಕ್ಳು ಯಾರೇ ಹೋದರೂ ಕರಿಮಣಿ ಕೊಡ್ತಾಯಿದ್ರಂತೆ. ಅದಾದಮೇಲೆ ನಮಗೆ ನಾವು ಹೋದಾಗೆಲ್ಲ ಫೋಟೋ ಕೊಟ್ಬಿಟ್ಟು ಕರಿಮಣಿ ಕೊಡ್ತಾಯಿದ್ರು. ಸೊ ಇದೇ ಥರ ಮಾಡ್ತಾಯಿದ್ದಿದ್ದು. ಅಲ್ಲಿ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಈಚೆ ಬಂದಮೇಲೆ ಸೊ ನೋಡ್ಬೋದು ಕಮಲಮ್ಮನ ದೇವಸ್ಥಾನ ಇದು.
ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಗಂಡು ಮಕ್ಕಳಿಗೆ ಕೆಂಪು ದಾರ ಮತ್ತು ಹೆಣ್ಮಕ್ಳಿಗೆ ಅರಿಶಿನ ದಾರ ಕೊಡ್ತಾರೆ. ಅವರಿಗೆ ಕೈ ಕಟ್ಟಬೇಕು, ನಮಗೆ ಕತ್ತಿ ಕಟ್ಕೊಳ್ಬೇಕು, ಮತ್ತು ಮಡ್ಲಕ್ಕಿ ಕೂಡ ಕೊಡ್ತಾರೆ. ಸೊ ಅದನ್ನು ನಾನೊಂದು ಕರ್ಚಿಫಿಗೆ ಹಾಕ್ಕೊಂಡು ಬಂದೆ. ಮನೆಗೆ ಬಂದಮೇಲೆ ನಾವು ಏನು ಅಕ್ಕಿ ಡಬ್ಬ ಇದೆಯಲ್ಲ ಅದ್ರೊಳಗಡೆ ಹಾಕ್ಕೊಳ್ಬೇಕು ಅದನ್ನು. ಸೊ ಅಲ್ಲಿಂದ ಏನಾದರೂ ಪರ್ಚೇಸ್ ಮಾಡೋಣ ಅಂತೇಳಿ ನೋಡಿದ್ವಿ, ಬಟ್ ಬಿಸಿಲು ಜಾಸ್ತಿ ಆಗಿಬಿಡುತ್ತೆ ಇನ್ನು ಅಂದ್ಬಿಟ್ಟು ಹೊರಟ್ಬಿಡೋಣ ಅಂಥೇಳಿ ಹೊರಡ್ತಾ ಇದ್ವಿ.
ದರ್ಶನ ಮಾಡ್ಕೊಂಡು ಕಮಲಮ್ಮನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಅನ್ನದಾಸೋಹ ಸ್ಟಾರ್ಟ್ ಆಗಿದೆಯಂತೆ, ಹೋಗ್ಬಿಟ್ಟು ಅನ್ನದಾನ ಅಲ್ಲೇ ಇದೆಯಲ್ಲ ತಿನ್ಕೊಂಡು ಬರೋಣ, ದೇವ್ರ ಪ್ರಸಾದ. ಅದಕ್ಕೆ ಚಪ್ಪಲಿ ಹಾಕೊಂಡ್ ಬಂದ್ಬಿಡೋಣ ಅಂತೇಳಿ ಬರ್ತಾ ಇದ್ದೀವಿ. ಸರ್ರಿಗೆ ಊಟ ಬರ್ಸ್, ನಮ್ಮನ್ನ ಯಾರನ್ನು ಬರ್ಸ್ಬೇಡ ಅಂತ. ಹೊಟ್ಟೆ ಹಸಿತಾ ಇದೆ ನನಗಂತೂ. ನಮಗೂ ಹಸಿತಾ ಇದೆ ಹೊಟ್ಟೆ. ಎತ್ತಕ್ಕೆ ಕಲ್ಲೆತ್ತಕ್ಕೆ ಕಲ್ಲೆತ್ತಕ್ಕೆ ಕಲ್ಲೆತ್ತಕ್ಕೆ.
ಸೊ ಬೆಳಗ್ಗೆನೇ ಇನ್ನೂ ಅನ್ನ ದಾಸೋಹ ಸ್ಟಾರ್ಟ್ ಆಗಿರಲ್ಲ, ಬಂದ್ಬಿಡೋಣ ಅಂತ ಹೊರಟು ಬರ್ತಾಯಿದ್ವಿ. ಅಷ್ಟರಲ್ಲಿ ಯಾರೋ ಹೇಳಿದರು, ಇಲ್ಲ ಊಟ ರೆಡಿ ಇದೆ, ಹೋಗಿ ಊಟ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಬಂದ್ಬಿಟ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡೋಕೆ ಕೂತ್ಕೊಂಡ್ವಿ. ಮೇಘನ ಅದು ಮೊಬೈಲ್ ಬಿದ್ದೋಯ್ತು, ಅದಕ್ಕೆ ಅವ್ಳಿಗೆ ಹೇಳ್ತಾ ಇದ್ದೆ ಕಲ್ಲೇ ತಕ್ಬಿಡು ಮೊಬೈಲ್ ಮೇಲೆ ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗಿತ್ತು, ದೇವರ ಅನ್ನಪ್ರಸಾದ ಸಿಗೋದೇ ಒಂದು ಪುಣ್ಯ. ಮತ್ತು ನಾವು ಎಲ್ಲೂ ಕೂಡ ನಿಲ್ಲಿಸದೆ ಹೋಗಿದ್ವಿ. ನಾವು ದೇವಸ್ಥಾನಕ್ಕೆ ಹೋಗುವಾಗ ಎಲ್ಲೂ ತಿಂಡಿ ಕೂಡ ತಿಂದು, ಮನೇಲಿ ಏನು ಕಾಫಿ ಕುಡಿದ್ಬಿಟ್ಟು ಹೋಗಿದ್ವಿ ಅಷ್ಟೇ ನಾವು ಕುಡ್ದಿದ್ದಂಥದ್ದು. ಸೊ ದಾರಿಲೂ ನಾವು ಒಳಗಡೆ ರೋಡು ಮಧ್ಯದಲ್ಲಿ ಹೋಗಿದ್ರಿಂದ ನಮಗೆಲ್ಲೂ ಹೋಟ್ಲುಗಳು ಸಿಕ್ಕಲಿಲ್ಲ. ಸೊ ಹಾಗಾಗಿ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ಊಟ ತಿನ್ಕೊಂಡು. ನೋಡ್ಬೋದು ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಅನ್ನದಾಸೋಹ ಏನಿದೆ ಅದು. ಸೊ ಚೆನ್ನಾಗಿ ಇಷ್ಟ ಆಯಿತು, ಒಂಥರ ಡಿಫ್ರೆಂಟ್ ಅನ್ನಿಸ್ತಿತ್ತು ನನಗೆ. ತುಂಬ ಇದಾದಮೇಲೆ, ವರ್ಷ ಆದಮೇಲೆ ಹೋದ್ಮೇಲೆ ನನಗೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾಯಿತ್ತು ದೇವಸ್ಥಾನ. ಅಲ್ಲಿಂದ ಹೊರಗಡೆ ಬಂದಾಗ ಮೇಘನ ಬೇಲ್ದಣ್ಣು ಮತ್ತು ನೆಲ್ಲಿಕಾಯಿ ಎಲ್ಲ ಅಲ್ಲಿ ಮಾರ್ತಾಯಿದ್ರು, ಅದನ್ನೆಲ್ಲ ಪರ್ಚೇಸ್ ಮಾಡ್ತಾಯಿದ್ಲು. ಸೊ ನನಗಿಷ್ಟ ಬೇಲ್ದಣ್ಣು, ನಮ್ಮ ಮನೆಯಲ್ಲಿ ಯಾರೂ ತಿನ್ನಲ್ಲ, ಅದಕ್ಕೆ ಒಂದೇ ಒಂದು ಹಣ್ಣು ಕೊಟ್ಬಿಡು ಅಂತೇಳಿ ಅವಳ ಹತ್ರನೇ ಇಸ್ಕೊಂಡೆ.
ನಮ್ಮ ಚಿನ್ನು ಒಂದು ಬೇಲ್ದಣ್ಣು ಕೊಟ್ಟವಳು, thanks ಕಣೆ.
ನಮ್ಮ ಸ್ಕೂಲಲ್ಲಿ ಯಾರೋ ತಂದಿದ್ರು, ಇಷ್ಟು ಖಾರ ಹಾಕಿದ್ರು.
ನೆಲ್ಲಿಕಾಯಿ ಬೇಲ್ದಣ್ಣು ನನಗಿಷ್ಟ ತಿನ್ನಕ್ಕೆ, ಅದೇ ನಮ್ಮ ಮನೇಲಿ ಯಾರು ತಿನ್ನಲ್ಲ, ಅದಕ್ಕೆ ಒಂದೇ ಒಂದು ಇಸ್ಕೊಂಡೆ ಅವಳಪ್ಪ.
ಅಲ್ಲಿಂದ ರಿಟರ್ನ್ ಬರ್ತಾ ಹೇಗೂ ಬರ್ತಾ ದಾರಿನಲ್ಲಿ ರೋಡು ಸ್ವಲ್ಪ ಚೆನ್ನಾಗಿರ್ಲಿಲ್ವಲ್ಲ, ಹಿಂಗೆ ಡಾಬಸ್ಪೇಟೆ ಕಡೆಯಿಂದ ಹೋಗ್ಬಿಡೋಣ ಅಂತೇಳಿ ಹೊರಟ್ವಿ. ಸೊ ನಾವು ಈ ಕಡೆ ಬರುವಾಗ ಆ ಕಡೆಯಿಂದ ಎಷ್ಟು ಗಾಡಿಗಳು ಬರ್ತಾಯಿತ್ತು ಗೊತ್ತಾ. ಸೊ ಅದೇ ಅಂದ್ಕೊಂಡೆ, ಇನ್ನೂ ಲೇಟ್ ಮಾಡ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ರಶ್ ಆಗಿಬಿಡ್ತಾರೆ. ಮತ್ತು ಇವಾಗ ಸ್ವಲ್ಪ ಎಕ್ಸಾಮ್ ಟೈಮ್ ಇರೋದ್ರಿಂದ ಕಮ್ಮಿನೇ ಇರ್ಬೋದು ಅಂತ ನನ್ನ ಒಂದು ಗೆಸ್ ಅಷ್ಟೇ, ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಹೋದಾಗಂತೂ ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಮಾಡಿಕೊಂಡು ನಾವು ಅಲ್ಲಿಂದ ರಿಟರ್ನ್ ಹೊರಟಾಗಲೇ 11:45 ಆಗಿತ್ತು. ಸೊ 11:45ಗೆ ರಿಟರ್ನ್ ಹೊರಟು ಬರ್ತಾ ದಾರಿನಲ್ಲಿ ಇದು ಒಂದು ಡ್ಯಾಮ್ನ ನೋಡಿದ್ವಿ, ಕೆರೆನೋ ನದಿನೋ ಗೊತ್ತಿಲ್ಲ ಅದು, ನಿಮ್ಗೇನಾದ್ರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ತುಂಬ ಚೆನ್ನಾಗಿತ್ತು, ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರು.
ಅಲ್ಲಿಂದ ಮುಂದೆ ಬಂದರೆ ಅಲ್ಲಿ goravanahalli ಕ್ರಾಸಿಂದ 20 ಕಿಲೋಮೀಟ್ರು ದೇವರಾಯನದುರ್ಗ ಇರೋವಂಥದ್ದು. ಸೊ ಇಲ್ಲಿಗೆಲ್ಲ ಹೋಗಬೇಕು ಅಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗೇ ಬಿಡಬೇಕು ನಾವು ಬೆಟ್ಟ ಎಲ್ಲ ಹತ್ತಬೇಕು ಅಂದರೆ. ಈ ಬಿಸಿಲಲ್ಲಿ ಹತ್ತೋದು ತುಂಬಾ ಕಷ್ಟ. ಸೊ ಬಿಸಿಲು ಕಮ್ಮಿ ಇತ್ತು ಅಂದರೆ ಹೋಗ್ಬೋದಾಗಿತ್ತು, ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬರ್ಬೋದಾಗಿತ್ತು. ಅಲ್ಲಿಂದ 20 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು, ಬರ್ತಾ ಆನ್ the way. So ಹಂಗಾಗಿ ಹೋಗಲಿಲ್ಲ. ಅಲ್ಲಿಂದ ಬರ್ತಾ ಎಲ್ಲೂ ಸ್ಟಾಪ್ ಮಾಡಿಲ್ಲ ನಾವು. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು, ನನಗಂತೂ ಪೂರ್ತಿ ಕವರೇ ಆಗಿಬಿಟ್ಟಿದ್ದೆ ನಾನು ಬಿಸಿಲಿಗೆ. ಆಮೇಲೆ ಹೆಡ್ಡೇಕ್ ಬಂದ್ಬಿಡುತ್ತೆ ಅಂಥೇಳಿ ಆಲ್ಮೋಸ್ಟ್ 1:30ಗೆ ನಾವು ಮನೆಗೆ ಬಂದು ಸೇರ್ಕೊಂಡ್ವಿ. ಮನೆಗೆ ಬಂದ ತಕ್ಷಣ ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ ಮತ್ತೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ನನ್ನ ಮಗನಿಗಂತೂ ಮಮ್ಮಿ ಏನಾದರೂ ಮಾಡು ಮಾಡು ಅಂಥೇಳಿ, ಸರಿ ಅಟ್ಲೀಸ್ಟ್ ಟೊಮೊಟೊ ಬಾತ್ ಏನಾದರೂ ಮಾಡಿಬಿಡೋಣ ಅಂಥೇಳಿ ಫಸ್ಟ್ ಟೊಮೊಟೊ ಸಾರು ಮಾಡ್ತೀನಿ ಅಂದೆ, ಬೇಡ ಬೇಡ ಅಂದರು ಅಂದ್ಬಿಟ್ಟು ಟೊಮೊಟೊ ಬಾತ್ ಮಾಡಿಬಿಡೋಣ ಅಂಥೇಳಿ, ಬೇಗ ಆಗೋದು ಅದೇ ಅಲ್ವಾ. ಸೊ ಹಾಗಾಗಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಆಮೇಲೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಕೂಡ ಮಾಡಿದ್ವಿ, ಟೊಮೊಟೊ ಬಾತ್ ತಿಂದ್ವಿ. ಸೊ ಬಿಸಿಲಿಂದ ಬಂದಿದ್ದು ಅದಕ್ಕೂ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿತ್ತು. ಮತ್ತು ಅವತ್ತು ಮ್ಯಾಚ್ ಕೂಡ ಇತ್ತು ಅಂತ ಅಂದ್ಕೊಳ್ತೀನಿ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚು. ಸೊ ನೋಡಿಕೊಂಡು ಹಾಗೆ ತಿಂದ್ಬಿಟ್ಟು ಮಲ್ಕೊಂಡು ಸ್ವಲ್ಪ ಹೊತ್ತು ಎದ್ದು ರೆಸ್ಟ್ ಮಾಡಿದಾಯಿತು. ನಿಜವಾಗ್ಲೂ ಬಿಸಿಲಲ್ಲಿ ಅಂದರೆ ಯಾವಾಗಲೂ ನಾವು ಮನೆಯಲ್ಲೇ ಇರ್ತೀವಲ್ವ, ಹೊರಗಡೆ ಹೋದಾಗ ಅಷ್ಟು ಬಿಸಿಲು ಗೊತ್ತಾಗಲ್ಲ ನಮಗೆ. ಸೊ ಹೊರಗಡೆ ಹೋದಾಗಲೇ ಬಿಸಿಲು ಈ ಥರ ಗೊತ್ತಾಗೋದು. ಆವಾಗಂತೂ ಒಟ್ಟಿನಲ್ಲಿ ಈ ಸಲ ಕವರ್ ಮಾಡ್ಕೊಂಡಿದ್ದಕ್ಕೆ ಅಷ್ಟೊಂದೇನೋ ಕಷ್ಟ ಆ ಥರ ಅನ್ನಿಸ್ಲಿಲ್ಲ. ನಾವು ಹೋಗುವಾಗ ಡಾಬಸ್ಪೇಟೆ ಕಡೆಯಿಂದ ಹೋಗ್ಬಿಟ್ಟು ಬರುವಾಗ ನಾವೇನು ಹೋಗುವಾಗ ಹೋದ್ವಲ್ಲ ದೊಡ್ಡಬಳ್ಳಾಪುರ ಸೈಡು, ಆ ಕಡೆಯಿಂದ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಏಕೆಂದರೆ ಆ ಕಡೆ ಗಿಡ ಮರಗಳೇ ಇದ್ದಿದ್ದರಿಂದ ನೆರಳು ಚೆನ್ನಾಗಿ ಬೀಳ್ತಿತ್ತು ಅಂತೇಳಿ ನಾನು ಅಂದ್ಕೊಳ್ತೀನಿ. ಸೊ ಆ ಕಡೆಯಿಂದ ಬರುವಾಗ ಎದುರು ಬಿಸಿಲು, ಏನು ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು, ಖುಷಿ ಆಯಿತು.
ದೇವಸ್ಥಾನದಿಂದ ಬಂದು ಟೊಮೊಟೊ ಬಾತ್ ಮಾಡಿದೆ. ಇವಾಗ ಟೊಮೊಟೊ ಬಾತ್ ತಿಂತಾ ಇದೀವಿ. ಅಲ್ಲಿ ದೇವಸ್ಥಾನದಲ್ಲಿ ಬೆಳಗ್ಗೆ ಅಲ್ವಾ, ಜಾಸ್ತಿ ತಿನ್ನೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಬಂದ್ಬಿಟ್ಟು ಅಂತೂ ಗಾಡಿನಲ್ಲಿ ಬಂದಾಗ ಸ್ವಲ್ಪ ಹೊಟ್ಟೆ ಹಸಿವಾದಂಗೆ ಆಗುತ್ತಲ್ವ. ಸೊ ಬಂದ ತಕ್ಷಣ ಟೊಮೊಟೊ ಬಾತ್ ಮಾಡಿದೆ. ಈಗ ಟೊಮೊಟೊ ಬಾತ್ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಷ್ಟೇ, ಇನ್ನೇನಿಲ್ಲ.
Good evening friends. So ಟೆಂಪಲಿಂದ ಬಂದ ಮೇಲೆ ಟೊಮೊಟೊ ಬಾತೆಲ್ಲ ಮಾಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಎದ್ದಿರೋದು. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ, ಫೇಸ್ ವಾಶ್ ಮಾಡಿಕೊಂಡು. ದೇವಸ್ಥಾನದಿಂದ ಬಂದ ತಕ್ಷಣ ಫೇಸ್ ವಾಶ್ ಆ್ಯಕ್ಚುಲಿ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಏನಂದರೆ ದೇವಸ್ಥಾನದಿಂದ ಬಂದ ತಕ್ಷಣ ಮಾಡಬಾರ್ದು ಅಂತೇಳಿ ಮಾಡಲಿಲ್ಲ ಅಷ್ಟೇ. ಫುಲ್ಲು ಬಿಸಿಲು ಧೂಳು, ಹೋಗುವಾಗ ನಮ್ಗೆ ಗೊತ್ತಾಗಲಿಲ್ಲ. ಈ ಕಡೆಯಿಂದ ಹೋದ್ವಿ, ದೊಡ್ಡಬಳ್ಳಾಪುರ ಕಡೆಯಿಂದ ಹೋದ್ವಿ. ಸೊ ಆ ಕಡೆ ಈ ಕಡೆ ಗಿಡ ಮರಗಳೇ ಇತ್ತು, ತಂಪಾಗಿತ್ತು, ಚೆನ್ನಾಗಿತ್ತು. ಬಟ್ ಏನಂದರೆ ಎರಡು ಕಡೆ ಏನೋ ರೋಡ್ ಚೆನ್ನಾಗಿರಲಿಲ್ಲ. ಸೊ ಫುಲ್ಲು ಥರ ಜಲ್ಲಿಕಲ್ ಹಾಕ್ಬಿಟ್ಟಿದ್ರು. ಅದೊಂದು ಬೇಜಾರಾಯ್ತು ಅಷ್ಟೇ, ಗಾಡಿಗೆ ಡ್ಯಾಮೇಜ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಿಧಾನಕ್ಕೆ ಹೋಗಿದ್ದು. ನಾವು ಇಲ್ಲಿ ಬಿಟ್ಟಾಗಲೇ 7 o'clock ಆಗಿತ್ತು. ದೇವಸ್ಥಾನಕ್ಕೆ ಹೋದಾಗ 10 o'clock ಅಂದ್ಕೊಳ್ತೀನಿ ನಾನು ದೇವಸ್ಥಾನಕ್ಕೆ ಹೋದಾಗ. ಸೊ
ಮಧ್ಯದಲ್ಲಿ ನಮಗೆ ಬಗಲಗುಂಟೆ ಡಿ ಮಾರ್ಟ್ ಇದೆಯಲ್ಲ, ಅಲ್ಲಿ ಮೇಘನ ಜಾಯಿನ್ ಆದ್ಲು ನಮ್ಮ ಜೊತೆ. ಸೊ ಆ್ಯಕ್ಚುಲಿ ಪ್ಲ್ಯಾನ್ ಆಗಿದೆ ಮೇಘನಿಂದ. ಅವಳು ಲಾಸ್ಟ್ ವೀಕೆ ಹೇಳ್ತಾ ಇದ್ಲು, ಹೋಗೋಣ ಅಕ್ಕ ಹೋಗೋಣ ಅಕ್ಕ ಅಂತ ಹೇಳ್ಬಿಟ್ಟು. ಬಟ್ ಏನಂದರೆ ಲಾಸ್ಟ್ ವೀಕ್ ನನಗೆ ಹೋಗೋಗಿರ್ಲಿಲ್ಲ, ದೇವಸ್ಥಾನ ಪೀರಿಯಡ್ಸ್ ಟೈಮ್ ಇತ್ತು ಅಂದ್ಬಿಟ್ಟು ಹೋಗಿ ಬೇಡ ಕಣೆ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ನಾನು ಹೇಳಿದ್ದೆ. ಹೇಳ್ಬಿಟ್ಟು ನಾನೇ ಮರ್ತ್ಬಿಟ್ಟಿದ್ದೀನಿ. ಅದಾದಮೇಲೆ ಫ್ರೈಡೇ ಏನೋ ಸ್ಯಾಟರ್ಡೆ ಫೋನ್ ಮಾಡಿಬಿಟ್ಟು, ಅಕ್ಕ ಹೇಳಿದ್ಯಾ ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ, ನೀನು ಹೊರಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ಲು. ಆವಾಗಿನ್ನ ಹೇಳ್ಬಿಟ್ಟಿದ್ದೀನಲ್ವ ಹೋಗೋಣ, ಹೇಳಲಿಲ್ಲ ಅಂದರೆ ಪರವಾಗಿಲ್ಲ, ಹೇಳ್ಬಿಟ್ಟ ಮೇಲೆ ಹೊರಡಬೇಕು. ಮತ್ತು ತುಂಬ ವರ್ಷಗಳಾಗ್ಬಿಟ್ಟಿತ್ತು. ಮದುವೆಗೆ ಮುಂಚೆ ನಾನು ನಮ್ಮಮ್ಮ ಪ್ರತಿ ವರ್ಷ ಹೋಗ್ತಾ ಇದ್ವಿ. ಅಂದರೆ ಇದು ಒಂದು 5-6 ಇಯರ್ಸ್ ಕಂಟಿನ್ಯೂಸ್ ಆಗಿ ವರ್ಷ ವರ್ಷ ಹೋಗಿದ್ದೀವಿ ನಾವು. ಅದಾದಮೇಲೆ ಮದುವೆ ಆದಮೇಲೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಹೋಗ್ಬೇಕು ಹೋಗ್ಬೇಕಂತ ತುಂಬ ದಿನದಿಂದ ಅನ್ಕೊಂಡು ಅನ್ಕೊಂಡು ಆಲ್ಮೋಸ್ಟ್ ನನ್ನ ಮದುವೆ ಆಗಿ 15 ಇಯರ್ಸ್ ಆಗೋಯ್ತು. ಆದರೂ ಕೂಡ ಹೋಗೋಕ್ಕಾಗಿರ್ಲಿಲ್ಲ. ಹೆಂಗೋ ದೇವ್ರ ದಯೆಯಿಂದ ಅದು ಅರ್ಜೆಂಟಲ್ಲಿ ಈ ರೀತಿಯಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮತ್ತು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸೊ ಇವಾಗ ಸ್ವಲ್ಪ ದೇವಸ್ಥಾನ ಎಲ್ಲ ಚೇಂಜಸ್ ಮಾಡಿದ್ದಾರೆ. ನಾನು ಮುಂಚೆ 15 ವರ್ಷಕ್ಕೆ ಮುಂಚೆ ಹೋದಾಗ ಲೆಫ್ಟಿಂದ ಹೋಗ್ಬಿಟ್ಟು ಅಲ್ಲಿ ಅರ್ಚನೆ ಎಲ್ಲ ಕೊಡ್ತಾ ಇದ್ರು. ಅರ್ಚನೆ ಮತ್ತೆ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಒಳಗಡೆಯಿಂದ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ವಿ. ಮತ್ತೆ ಒಟ್ಟಿಗೆ ಬಿಟ್ಬಿಡ್ತಾ ಇದ್ರು, ತುಂಬಾ ಜನ ಒಳಗಡೆ ಹೋಗ್ಬಿಡ್ತಾ ಇದ್ರು ಹಂಗೆ ಇದು ಮಾಡ್ಕೊಂಡು. ಮತ್ತೆ ದೇವ್ರು ಸರಿಗೆ ಸೈಡಲ್ಲಿ ನಿಂತಿರೋರಿಗೆ ಕಾಣಿಸ್ತಿತ್ತು, ಆ ಕಡೆ ಈ ಕಡೆ ನಿಂತಿರೋರಿಗೆ ಕಾಣಿಸ್ತಿರ್ಲಿಲ್ಲ. ಬಟ್ ಇವಾಗ ಏನಂದ್ರೆ ಕ್ಯೂ ತರ ಮಾಡಿದ್ದಾರೆ, ಲೈನ್ ತರ. ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಮಡ್ಲಕ್ಕಿ ಎಲ್ಲ ಅಲ್ಲೇ ತಗೊಂಡ್ಬಿಡ್ತಾರೆ. ಅಲ್ಲಿಂದ ಮುಂದೆ ಹೋದ್ರೆ ಹಿಂಗ ದೇವಸ್ಥಾನ ಒಂದು ಟರ್ನ್ ಮಾಡ್ಕೊಂಡು ಬಂದಾಗ ಅಲ್ಲಿ ಒಬ್ಬೊಬ್ರನ್ನೇ ಬಿಡ್ತಾರೆ. ಅವಾಗ ಫುಲ್ಲು ಪೂಜೆ ಸಾಮಾನು ಏನು ತೊಗೊಂಡಿರ್ತೀವೋ ಅದೆಲ್ಲ ಅಲ್ಲಿ ದೇವರಿಗೆ ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ಒಳಗಡೆ ಗರ್ಭಗುಡಿ ದೇವ್ರನ್ನ ಒಂದು 5 ನಿಮಿಷ ಆದ್ರೂ ನಿಂತ್ಕೊಂಡು ನಾನು ದೇವ್ರ ಕೈ ಮುಕ್ಕೊಂಡ್ ಬಂದಿದ್ದೀನಿ. ತುಂಬ ಖುಷಿ ಆಯಿತು ನನಗೆ. ನಿಮಗೂ ಒಂದಿಷ್ಟು ದರ್ಶನ ಆಗಲಿ ಅಂತ ವಿಡಿಯೋ ಅಂದರೆ ಒಳಗಡೆ ವಿಡಿಯೋ ಅಲೋ ಇಲ್ಲ, ಬಟ್ ಹೊರಗಡೆಯಿಂದ ಕಾಣಿಸುತ್ತೆ. ಸೊ ಅದನ್ನ ಒಂದಷ್ಟು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನನ್ನ ಮೊಬೈಲಲ್ಲಿ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ, ಆದರೂ ಆ ದೇವರ ಆಶೀರ್ವಾದ ನಿಮಗೆ ಸಿಗಲಿ ಅಂಥೇಳಿ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಆಮೇಲೆಲ್ಲ ದೇವಸ್ಥಾನ ಮುಗಿಸ್ಕೊಂಡು ಮತ್ತೆ ಅಲ್ಲೇ ಊಟ ಕೂಡ ಮಾಡಿಕೊಂಡು ಬಂದ್ವಿ ಮನೆಗೆ. ಬರುವಾಗ ಎಲ್ಲೂ ಕೂಡ ಸ್ಟಾಪ್ ಮಾಡಿಲ್ಲ ನಾವು, ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ಎಲ್ಲೂ ಸ್ಟಾಪ್ ಮಾಡದೆ ಬಂದಿರೋದು. ತುಂಬ ಬಿಸಿಲು, ತುಂಬ ಧೂಳು, ಮತ್ತೆ ಕೆಲವೊಂದ್ ಕಡೆ ಬಿರುಗಾಳಿ ಥರ ಇದ್ದಿತ್ತು. ಮೇ ಬಿ ಮಳೆ ಬರೋಕ್ಕೆ ಮುಂಚೆ ಆ ಥರ ಎದ್ದೊಳುತ್ತಲ್ಲ ಆ ಥರ. ಸೊ ಒಂದೊಂದು ಕಡೆ ನೆರಳಿತ್ತು, ಒಂದ್ ಕಡೆ ತುಂಬ ಬಿಸಿಲು. ಬರುವಾಗಂತೂ ಎದುರು ಬಿಸಿಲು. ನಾವು ಈ ಕಡೆ ಡಾಬಾಸ್ಪೇಟೆ ಕಡೆಯಿಂದ ಬಂದಿದ್ದು, ರೋಡ್ ಚೆನ್ನಾಗಿದೆ ಆ ಕಡೆ ಅಂದ್ಬಿಟ್ಟು. ಸೊ ಎಲ್ಲೂ ಮರಗಳಿಲ್ಲ, ಎಲ್ಲೂ ಇದಿಲ್ಲ. ಯಪ್ಪ ಸಿಕ್ಕಾಬಿಟ್ಟೆ ಮುಖಕ್ಕೆ ನಾನಂತೂ ಫುಲ್ಲು ಕವರ್ ಆಗ್ಬಿಟ್ಟಿದ್ದೆ. ಮೂಗಿಗೆ ಕಣ್ಣಿಗೆ ಎಲ್ಲಾನು ಕವರ್ ಮಾಡ್ಕೊಂಡಿದ್ದಕ್ಕೆ ಪರವಾಗಿಲ್ಲ, ಇಲ್ಲ ಅಂದ್ರೆ ನಿಜ ತುಂಬ ಬಿಸಿಲಿಗೆ ಹೋಗ್ಬಿಟ್ರೆ ಹೆಡ್ಡೇಕ್ ಬಂದ್ಬಿಡುತ್ತೆ ನನಗೆ. ಮನೆಯಲ್ಲೇ ಇದ್ದು ಇದ್ದು ಹೊರಗಡೆ ಎಲ್ಲೂ ಓಡಾಡಲ್ವಲ್ಲ, ಸೊ ಹಾಗಾಗಿ ಇವತ್ತು ಹೆಂಗೋ ಕೂಲಾಗಿ ಕವರ್ ಮಾಡ್ಕೊಂಡು ಬಂದಿದೆ. ಮತ್ತು ಸ್ಪೆಕ್ಸ್ ಹಾಕಿದ್ರಿಂದ ಅಷ್ಟೊಂದು ಎಫೆಕ್ಟ್ ಆಗಿಲ್ಲ, ಆದರೂ ಸ್ವಲ್ಪ ಲೈಟಾಗಿ ತಲೆ ನೋವ್ತಾ ಇದೆ, ಪರವಾಗಿಲ್ಲ. ನೋಡ್ತೀನಿ ಸಂಜೆವರೆಗೂ ಮಲ್ಕೊಂಡು ಇನ್ನೊಂದ್ಸಲ ನೀಟಾಗಿ ಒಂದ್ಸಲ ಮಲಗಿ ಎದ್ಬಿಟ್ರೆ ಸರಿ ಹೋಗುತ್ತೆ.
ಈ ಥರ ಅರ್ಜೆಂಟಾಗಿ ಸಡನ್ನಾಗಿ ಪ್ಲ್ಯಾನ್ ಇಲ್ಲದೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಅದಕ್ಕೆ ಅಂತಲೇ ನನ್ನ ಮಗನ 3 ಜನ ಹೋಗೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ನನ್ನ ಮಗನ ಅಪ್ಪಾಜಿ ಮನೇಲಿ ಬಿಟ್ಬಿಟ್ಟು ಹೊರಡೋಣ ಅಂತ ಹೇಳಿ ಹೋಗಿದ್ದು. ಅವ್ರದ್ದು ಆ್ಯಕ್ಚುಲಿ ಇವತ್ತು ಬಂದ್ಬಿಟ್ಟು 57th wedding anniversary, 57ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಅವ್ರದ್ದು. ಅವರು ಕೂಡ ಚುಂಚನಗಿರಿಗೆ ಹೋಗಿ ಬರ್ತೀವಿ ಅಂತ ಅಂದರು. ಸರಿ, ಚುಂಚನಗಿರಿಗೆ ಅಂದರೆ ಅವರೊಂದು ಮಾರ್ನಿಂಗ್ 8 o'clock ಆ ಥರ ಹೊರಡ್ತೀವಿ ಅಂದರು. ಮತ್ತು ಈ ಕೆಳಗಡೆ ನಮ್ಮ ಅಕ್ಕ ಭಾವ ಎಲ್ಲ ಇದ್ದಾರಲ್ಲ, ಅವ್ರ ಮನೇಲಿ ಇರ್ತಾನೆ. ಅವನದೇ ಆಟ ಜಾಸ್ತಿ ಇದ್ದಿದ್ದು, ನಮ್ದೇನು ಬಿಡ್ಬೇಕು ಆ ಥರ, ಇಲ್ಲೇ ಇರು ನಾವು ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಇಲ್ಲ, ನಾನು ಅಲ್ಲಿ ಇರ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಆಟ ಆಡ್ಕೊಂಡಿರ್ತೀನಿ, ಬಂದು ಸಂಜೆ ಕರ್ಕೊಂಡು ಬನ್ನಿ ಅಂಥೇಳಿ. ಸರಿ ಅಂದ್ಬಿಟ್ಟು ಅದಕ್ಕೋಸ್ಕರನೇ ಹೋಗಿದ್ದು. ಬಟ್ ಅವರು ಅಕ್ಕ ಭಾವನು ಎಲ್ಲ ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡಿದ್ರಂತೆ, ನಮ್ಮ ಭಾವನ ಮಗಳು ಹೇಳಿದ್ಲು. ಸೊ ಹಂಗಾಗಿ ನಾವು ಅವರು ಹೊರಗಡೆ ಹೋಗ್ತಾರೆ, ಇವನು ನಮ್ಮ ಅತ್ತೆ ಮಾವನು ಹೊರಗಡೆ ಹೋಗ್ತಾರಲ್ಲ, ಇನ್ನೇನು ಅಲ್ಲಿ ಬಿಡೋದು ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಸೊ ಕರ್ಕೊಂಡು ಬಂದಮೇಲೆ ಇನ್ನೇನು ನಮ್ಮ ಮನೇಲಂತೂ ಇವನು ಇರೋದಿಲ್ಲ, ಹಂಗಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು. ಬಾಯ್ಲಿ ಹೆಂಗನ್ಸ್ತಪ್ಪ ದೇವಸ್ಥಾನ ಬಂದ ನೋಡಿ.
ಚೆನ್ನಾಗಿತ್ತು.
ಅಲ್ಲೇನು ದೇವಸ್ಥಾನದಲ್ಲಿ ಬರುವಾಗ ಕರ್ಕೊಂಡು ಬರುವಾಗ ಏನು ಕೊಡ್ಸಿಲ್ಲ ಅಂದ್ಬಿಟ್ಟು ಈಗ ಅವ್ರ ಅಪ್ಪನ ಕರ್ಕೊಂಡೋಗಿ ಏನು ತಗೊಂಬಂದೆ?
ನಾನು ವೆಜ್ ಪಪ್ಸ್ ತಗೊಂಡೆ, ನೀವಿಬ್ರು ವೆಜ್ ಪಪ್ಸ್.
ಓ, ಅದಕ್ಕೆ ಹೋಗ್ಬಿಟ್ಟು ಪಪ್ಸ್ ಇಸ್ಕೊಂಡು ಬಂದಿದ್ದಾನೆ ಅವ್ರ ಅಪ್ಪನ ಹತ್ರ. ಅಲ್ಲಿ ಬರ್ಬೇಕಾದ್ರೆ ಜ್ಯೂಸ್ ಕೇಳ್ದ, ಅಲ್ಲೂ ಎಲ್ಲೂ ನಿಲ್ಲಿಸಿಲ್ಲ, ನಾವು ಒಂದೇ ಕಡೆ ಬಂದ್ವಿ. ಸೊ ಇವಾಗ ಹೋಗಿ ತೊಗೊಂಡು ಬಂದ ಅವ್ರ ಅಪ್ಪನಿಗೆ ಕೊಡ್ಸು ಕೊಡ್ಸು ಅಂತ ಹಿಂಸೆ ತೆಗೆದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಇವತ್ತಂತೂ ಕಂಟಿನ್ಯೂ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ನಾಳೆ ಈಗ ಮ್ಯಾಚ್ ಬರ್ತಾ ಇದೆ, ಮ್ಯಾಚ್ ನೋಡ್ಕೊಂಡು ಹಾಗೆ ಪ್ರೋಗ್ರಾಮ್ಗಳು ಬರುತ್ತೆ ನೋಡಿಕೊಂಡು. ರೋಹಿತ್ ಶರ್ಮಾ ಔಟ್ ಆಗ್ಬಿಟ್ಟವನೆ. ಸೊ ಈಗ ಮ್ಯಾಚ್ ನೋಡ್ಕೊಂಡು ಹಂಗೆ ಪ್ರೋಗ್ರಾಮ್ಗಳು ಬರುತ್ತೆ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ vlog ಇಷ್ಟ ಆಗಿದ್ರೆ ನಿಮಗೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.
Thanks for watching. Bye.